Hello, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel GAYU'S GLITZ. Actually ತುಂಬ 2-3 ದಿನ ಆಯಿತು ನಾನು ಗಾರ್ಡನ್ಗೆ ಬಂದೇ ಇರಲಿಲ್ಲ. ಈಗ ಬಂದು ನೋಡ್ಕೊಂಡು ಹೋಗೋಣ. ಹೊಸದಾಗಿ ಒಂದಷ್ಟು ಗಿಡ ಹಾಕಿದ್ದೀವಿ, ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಅಷ್ಟರಲ್ಲಿ ಪಾರ್ಸೆಲ್ ಬಂತು ಅಂತ ನಮ್ಮ ವಿಜಯ್ ಹೇಳ್ದ. ಸರಿ, ಪಾರ್ಸೆಲ್ನ ಇಲ್ಲೇ ತರಿಸ್ಕೊಂಡ್ಬಿಟ್ಟು ಇವಾಗ ಏನು ಪಾರ್ಸಲು ಎತ್ತ ನನಗೆ ಗೊತ್ತು ಏನು ಬಂದಿದೆ ಅಂತ, ನಿಮ್ಮೆದುರಿಗೆ ಓಪನ್ ಕೂಡ ಮಾಡ್ತೀನಿ. ನಮ್ಮ GAYU'S GLITZ family ಮೆಂಬರ್ಸ್ಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಆಯುರ್ವೇದದ ಮೂಲಕ ನಮಗೆ ನಮ್ಮ ದೇಹದಲ್ಲಿ ಅಥವಾ ನಮ್ಮ ಜೀವನದಲ್ಲಿ ಎಷ್ಟೋ ಬದಲಾವಣೆಗಳಾಗಿದೆ. ಹಲ್ಲು ತಿಕ್ಕೋ ಪುಡಿಯಿಂದ ಹಿಡಿದು ಪಾತ್ರೆ ಬೆಳಗೋ ಪುಡಿಯಿಂದ ಹಿಡಿದು ಪ್ರತಿಯೊಂದೂ ಆಯುರ್ವೇದದಲ್ಲಿ ನ್ಯಾಚುರಲಿ ಸಿಗುವಂಥ ವಸ್ತುಗಳನ್ನು ಬಳಸಿ ನಮಗೆ ಇವತ್ತು ಪ್ರಾಡಕ್ಟ್ಸ್ಗಳನ್ನ ತಯಾರಿಸ್ತಾ ಇರೋದು ಹರಿಪ್ರಿಯ. ಸೊ ಹರಿಪ್ರಿಯ ಈಗ ನಮಗೆ ಏನನ್ನ ತಯಾರಿಸಿದ್ದಾರೆ ಅದೆಲ್ಲದನ್ನು ನೋಡೋಣ ಬನ್ನಿ. ಫಸ್ಟ್ ಓಪನಿಂಗ್ ವಿಡಿಯೋ ಮಾಡೋಣ. ಎಸ್, ನನ್ನ favourite Ayurveda beetroot lip balm. Okay, ಆಹಾ, ಇದು ಹರಿಪ್ರಿಯ ಅವರ ಕೈಯಲ್ಲಿ ಮೂಡಿರುವಂಥ ಬೀಟ್ರೂಟ್ ಲಿಪ್ ಬಾಮ್, ವಿಂಟರ್ಗಂತೂ ಹೇಳಿ ಮಾಡಿಸಿರುವಂಥದ್ದು. ಓಕೆ, ಇದು ಪೋಟ್ಲಿ ನಿಮ್ಮೆಲ್ರಿಗೂ ಗೊತ್ತಲ್ವಾ? ನಮ್ಮ ತಲೆ ಕೂದಲು ಅಂದರೆ ಕೂದಲು ಬೆಳವಣಿಗೆಗೆ ತುಂಬ ಬೆನಿಫಿಟ್ಸ್ ಇರುವಂಥ ಈ ಪೋಟ್ಲಿ. ಇದರಲ್ಲಿ ಮೆಂತ್ಯ ಆಗಲಿ, ರೋಸ್ಮೆರಿ ಆಗಲಿ, ಇನ್ನೂ 10 ಹಲವಾರು ಬ್ರಾಹ್ಮಿ ಎಲ್ಲದನ್ನು ಸೇರಿಸ್ಬಿಟ್ಟು ತರಿ ತರಿಯಾಗಿ ಪುಡಿ ಮಾಡಿ ಇದನ್ನು ಗಂಟು ಕಟ್ಟಿ ಇಟ್ಟಿದ್ದಾರೆ. ನಾವು ತಲೆಗೆ ಎಣ್ಣೆ ಹಚ್ಕೊಂಡಾಗ ನಮ್ಮ ಹಂಚಿರುತ್ತಲ್ಲ, ಕಾದಿರುವಂಥ ಹಂಚ ಮೇಲೆ ಇದನ್ನು ಒತ್ತಿ ಒತ್ತಿ ಅನಂತರ ನಾವು ಅದನ್ನ ತಲೆಗೆ ಮಸಾಜ್ ಮಾಡ್ತಾ ಬಂದಾಗ ಇದರಲ್ಲಿರುವಂಥ ಆಯುರ್ವೇದ ಅಂಶಗಳು ನಮ್ಮ ಕೂದಲಿನ ಬೇರಿಗೆ ತಲುಪುತ್ತೆ. ತುಂಬ ಮುಖ್ಯವಾಗಿ ಅವಶ್ಯಕತೆ ಇರುವಂಥ ಅಂಶಗಳು ನಮಗೆ ಸಿಗ್ತಾ ಹೋಗುತ್ತೆ. ಅದರಿಂದ ಹೊಸ ಕೂದಲು ಅಂದರೆ ಉದುರೋಗಿರೋ ಜಾಗದಲ್ಲಿ ಹೊಸ ಕೂದಲು ಹುಟ್ಲಿಕ್ಕೆ ಶುರು ಆಗುತ್ತೆ, ಹೇರ್ ಫಾಲ್ ಸ್ಟಾಪ್ ಆಗುತ್ತೆ. ನಾನು ಯೂಸ್ ಮಾಡ್ತಾ ಇದ್ದೀನಿ ಆಲ್ರೆಡಿ. ಹರಿಪ್ರಿಯ ಏನು ಗೊತ್ತಾ, ನನಗೆ ಕಳಿಸಿದ ಪೊಟ್ಲಿದು ಅದು ಬಿಸಿ ಮಾಡಿ ಹಚ್ಚಿ ಹಚ್ಚಿ ಆಲ್ರೆಡಿ ಓಪನ್ ಆಗಿತ್ತು. ಮತ್ತೊಂದು ಬಟ್ಟೆ ನಾನೇ ಹಾಕಿದ್ದೀನಿ. ಗುಡ್, ಇವಾಗ ನೀವು ಇನ್ನೊಂದು ಕಳಿಸಿದ್ದೀರಾ, thank you so much.
ಅದೆಲ್ಲದ್ರ ಜೊತೆಗೆ ತುಂಬ ಬೆನಿಫಿಟ್ಸ್ ಇರುವಂಥ ಶುಗರ್ ಚೂರ್ಣ. Okay, sugar care, okay, ಕೇನಲ್ಲ sugar ಅಂದರೆ ಡಯಾಬಿಟಿಕ್ ಚೂರ್ಣ ಅಂತಲೇ ಹೇಳ್ಬೋದು ನಾವು ಇದನ್ನು. ಈ ಚೂರ್ಣನ ಹರಿಪ್ರಿಯ ತಯಾರಿಸಿದ್ದಾರೆ. ಹೇಗೆ ತಯಾರಿಸಿದ್ದಾರೆ, ಏನು ಎತ್ತ ಅಂತ ನೀವು ಈ ಕ್ಲಿಪ್ಪಿಂಗ್ ನೋಡ್ಕೊಂಬನ್ನಿ. ಅಷ್ಟರಲ್ಲಿ ನಾನು ಓಪನಿಂಗ್ ಮಾಡ್ತೀನಿ.
ನಮಸ್ಕಾರ ಎಲ್ಲರಿಗೂ, ನಾನು ನೇಚರ್ಸ್ ವೇನಿಂದ ಹರಿಪ್ರಿಯಾ ಮಾತಾಡ್ತಾ ಇದ್ದೀನಿ. ಸೊ ನೀವು ಇಲ್ಲಿ ನೋಡ್ತಾ ಇರೋಂಥ ದೃಶ್ಯಾವಳಿಗಳು ಏನಂತ ಹೇಳಿದ್ರೆ, ಸೊ ನೇಚರ್ಸ್ ವೇನಿಂದ ನಿಮಗೆ ಎಲ್ಲರಿಗೂ ಒಂದು ಸಿಹಿ ಸುದ್ದಿನೇ ಅಂತಲೇ ಹೇಳ್ಬೋದು. ಯಾಕೆಂದರೆ ಎಲ್ಲರೂ ಸಫರ್ ಪಡ್ತಾ ಇರೋವಂಥ ಶುಗರ್ ಅಂದರೆ ಡಯಾಬಿಟಿಕ್ಕಿಗೆ ಇತ್ತೀಚೆಗೆ ಎಲ್ಲರಿಗೂ ಕಾಮನ್ ಆಗಿ ಹೋಗಿದೆ. ಸೊ ಆ ಇದಕ್ಕೋಸ್ಕರನೇ ಒಬ್ಬರು ಕಸ್ಟಮರ್ ಅಂದರೆ ಮೀರಾ ಅನ್ನೋರು USAನಲ್ಲಿ ಇರ್ತಾರೆ. ಪಾಪ ಅವರು ಬಂದು ನಮಗೆ ಅಂದರೆ ಆರ್ಡರ್ನ ಮಾಡಿಕೊಡಿ ಅಂತ ಹೇಳಿದ ಮೇಲೆ ಈ ಪ್ರಾಡಕ್ಟ್ ಸ್ಟಾರ್ಟ್ ಆಗ್ತಿದೆ. ಸೊ ಈ ಪ್ರಾಡಕ್ಟನ್ನು ನೀವು ನೋಡ್ತಾ ಇರ್ಬೋದು, ತುಂಬ ತುಂಬ ಪರಿಶುದ್ಧವಾಗಿ ನಾವು ಈ ಪ್ರಾಡಕ್ಟನ್ನು ಮಾಡಿದ್ದೀವಿ. ಹಾಗೆ ಎಲ್ಲರ ಡಾಕ್ಟರ್ ಸಲಹೆಯ ಮೂಲಕ ನಾವು ಈ ಪ್ರಾಡಕ್ಟನ್ನು ತಯಾರಿಸಿದ್ದೀವಿ. ಇದನ್ನು ನೀವು ಪ್ರತಿನಿತ್ಯ ನೀವೇನು ಟ್ಯಾಬ್ಲೆಟ್ ತೊಗೊತಾ ಇದ್ದರೆ ಅಥವಾ ಏನು ನೀವು ಇನ್ಸುಲಿನ್ನು ಆ ಥರ ಏನು ತೊಗೊತಾ ಇದ್ದೋ ಅದ್ರ ಜೊತೆಗೆ ಇದನ್ನು ನೀವು ತೊಗೊಳ್ಳೋವಂಥದ್ದು. ಇದನ್ನು ತೊಗೊತಾ ತೊಗೊತಾ ಕಂಟ್ರೋಲಿಗೆ ಬರುತ್ತೆ. ಈ ಟ್ಯಾಬ್ಲೆಟ್ ತೊಗೊಂಡ್ರು ಕಂಟ್ರೋಲ್ ಸಿಗಲ್ಲ ಅನ್ನೋರಿಗೆ ಕಂಟ್ರೋಲಿಗೆ ಬರುತ್ತೆ. ಖಂಡಿತ ಒಂದ್ಸರಿ ಟ್ರೈ ಮಾಡಿ. ಯಾಕೆಂದರೆ ಇದರಲ್ಲಿ ಇರೋವಂಥದ್ದು ನ್ಯಾಚುರಲಾಗಿ ಸಿಗುವಂಥ ಇಂಗ್ರೀಡಿಯೆಂಟ್ಸ್. ಈಗ ಹಾಗಲಕಾಯಿ ಆಗಿರ್ಬೋದು, ತ್ರಿಫಲ ಆಗಿರ್ಬೋದು, ಹುರುಳಿಕಾಳು ಆಗಿರ್ಬೋದು, ಅದ್ರ ಜೊತೆಗೆ ನಿಮಗೆ ನೇರಳೆ ಬೀಜ ಆಗಿರ್ಬೋದು. ಸೊ ಈ ಥರ ಸುಮಾರು ವಸ್ತುಗಳು, ಮಧುನಾಶಿನಿ, ಈ ಥರ ಸುಮಾರು ವಸ್ತುಗಳ ಮಿಶ್ರಣನೇ ನೇಚರ್ಸ್ ವೇನ್ ಶುಗರ್ ಕೇರ್ ಚೂರ್ಣವನ್ನು ನಾವು ತಯಾರಿಸಿದ್ದೀವಿ. ಸೊ ಇದನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ದಯವಿಟ್ಟು ಒಂದ್ಸರಿ ತೊಗೊಂಡು ನೋಡಿ, ತುಂಬ ಬೆನಿಫಿಟ್ಸ್ ಇದೆ. ಯಾಕೆ ಅಂತ ಹೇಳಿದ್ರೆ ಈಗ ಆಯುರ್ವೇದದಿಂದ ಮಧುಮೇಹಕ್ಕೆ ನಿಜವಾದ ನಿಯಂತ್ರಣ ಸಿಗುತ್ತೆ. ಮತ್ತು ಯಾವುದೇ ರಾಸಾಯನಿಕ ನಿಜವಾಗ್ಲೂ ಇದರಲ್ಲಿ ಇಲ್ಲ. ಸಕ್ಕರೆ ನಿಯಂತ್ರಿಸಿದ್ರೆ ಜೀವನದಲ್ಲಿ ಸಿಹಿ ತರಲು ಆಯುರ್ವೇದ ಸಹಾಯ ಮಾಡುತ್ತೆ. ಇದು ನಮ್ಮ ಅಜ್ಜನ ಕಾಲದ ಆಯುರ್ವೇದದ ಈಗ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ನಿಮ್ಮ ಆರೋಗ್ಯದ ಭಾಗ್ಯವನ್ನು ಸುಧಾರಿಸ್ಕೊಳ್ಳಿ. Thank you. ಇದರ ಜೊತೆಗೇ ನಿಮಗೆ ಒಂದು ವೆಯ್ಟ್ ಲಾಸ್ ಪೌಡರ್ ಅನ್ನೋದನ್ನು ಮಾಡಿದ್ದೀವಿ. ವೆಯ್ಟ್ ಲಾಸ್ ಅಂತ ಹೇಳಿದ್ರೆ ನಮ್ಮ ಬಾಡಿನಲ್ಲಿರುವಂಥ ಕೆಟ್ಟ ಕೊಬ್ಬನ್ನು ಕರಗಿಸೋದಕ್ಕೆ ಇದು ಸಹಾಯ ಮಾಡುತ್ತೆ. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ಸಂಯೋಜನೆ ನಾವು ಹಾಗೆ ಕೊಟ್ಟಿದ್ದೀವಿ. ಬಾರ್ಲಿ, ಹುರುಳಿಕಾಳು, ಶುಂಠಿ, ತುಳಸಿ, ಹೋಮ, ಜೀರಿಗೆ, ಸೋಂಪು, ಸುಮಾರು ವಸ್ತುಗಳನ್ನು ನಿಮಗೆ ಇದ್ರ ಜೊತೆ ಸೇರಿದೆ. ಇದು ದೇಹ ಶುದ್ಧೀಕರಣ ಮಾಡುತ್ತೆ ಮತ್ತು ಲಿವರ್ ಡಿಟಾಕ್ಸ್ ಆಗುತ್ತೆ. ಅದ್ರ ಜೊತೆಗೆ PCOS, thyroid ಮತ್ತು ಮಧುಮೇಹಕ್ಕೂ ಇದು ಸಹ ಸುರಕ್ಷಿತವಾಗಿದೆ. ದಿನಾನೂ ತಗೊಳ್ಳೋದ್ರಿಂದ ಬಾಡಿ ಹಗುರವಾಗಿರುತ್ತೆ, ಚುರುಕಾಗಿ ನಾವು ಭಾಸವಾಗ ಅಂದರೆ ಲೈಟ್ ಫೀಲ್ನ ಬಾಡಿ ಲೈಟ್ ಫೀಲ್ ಮಾಡುತ್ತೆ. ಸೊ ನೀವು ನ್ಯಾಚುರಲಾಗಿ ಇದನ್ನು ನೀವು ಟ್ರೈ ಮಾಡ್ಬೋದು. ಇದ್ರ ಜೊತೆಗೆ ಯೋಗ, ಡಯಟು ಮಾಡ್ತಾಯಿದ್ರೆ ನೀವು ವೆಯ್ಟ್ ಲಾಸು ಕ್ರಮೇಣವಾಗಿ ಖಂಡಿತವಾಗ್ಲೂ ಮಾಡ್ಬೋದು. Thank you.
Haripriya ಅವರ weight loss powder. Weight loss powder ಇವಾಗ ನಿಮ್ಮೆಲ್ರಿಗೂ ಗೊತ್ತು, ತುಂಬ ಜನಕ್ಕೆ ಡಿಟಾಕ್ಸ್ ಮಾಡಬೇಕು ಬಾಡಿನ, ಬಟ್ ಹೇಗೆ ಮಾಡಬೇಕು ಅಂತ ಒಂದು ಐಡಿಯಾ ಇರಲ್ಲ. ಅದು ತುಂಬ ಸುಲಭವಾಗಿ ನಾವು ಪ್ರತಿದಿನ ಏನು ಮಾಡ್ತೀವಿ ಗೊತ್ತಾ, ಅದನ್ನ ನೆನೆಸಿಡು, ಇದನ್ನ ಹುರಿ, ಅದನ್ನ ಪುಡಿ ಮಾಡು ಅಂದರೆ ಮಾಡೋದೇ ಇಲ್ಲ. ಅದಕ್ಕಿಂತ ಬೆಸ್ಟ್ ಹಾಗೆ ಹೈಜಿನಿಕ್ ಆಗಿ ಗ್ಲಾಸ್ ಜಾರಲ್ಲಿ ಇವಾಗ ಹಾಕಿದ್ದಾರೆ. ಇದರಲ್ಲಿ ಬಾರ್ಲಿ ರೈಸು, ಜಿಂಜರು, ತುಳಸಿ, ಅಜ್ವೈನ, ಹುರುಳಿಕಾಳು, ಜೀರಿಗೆ, ಸೋಂಪು, ತ್ರಿಫಲ ಇಷ್ಟು ಇದೆ. ಒಂದು ಸ್ಪೂನ್ ಇದನ್ನು ತಗೊಂಡು ಬೆಚ್ಚಗಿನ ನೀರಲ್ಲಿ ಅಥವಾ ಮಜ್ಜಿಗೆಯಲ್ಲಿ ಹಾಕಿ ದಿನ 2 ಸಲ ಕುಡಿತಾ ಬಂದರೆ 100% ವೆಯ್ಟ್ ಲಾಸ್ ಜೊತೆಗೆ ಡಿಟಾಕ್ಸ್ ಆಗುತ್ತೆ ಬಾಡಿ. ಸೊ ಚೆನ್ನಾಗಿದೆ ಅಲ್ವಾ? ಹಾಗೆ ಕೇಶವೇದ, ಇದು ನಮ್ಮ ಕೂದಲಿಗೆ ತುಂಬ ಅವಶ್ಯಕತೆ ಇರುವಂಥದ್ದು. ಇದು ಈ ಪೋಟ್ಲಿ ಜೊತೆಗೆ ನಾವು ಇದನ್ನು ಕೂಡ ಬಳಸ್ಬೋದು. ಇದನ್ನು ಕೂಡ ಹೊಟ್ಟೆಗೆ ತಗೊಳ್ಳೋವಂಥದ್ದು. ಈ ಪೌಡರ್ನ ನಾವು ಕುದಿಯೋ ನೀರನ್ನ ಬೆಚ್ಚಗೆ ಮಾಡಿ ಅದಕ್ಕೆ ಇದನ್ನು ಒಂದು ಸ್ಪೂನಷ್ಟು ಆ್ಯಡ್ ಮಾಡಿ ನಾವು ಕುಡಿತಾ ಬಂದರೆ ನಮ್ಮ ಕೂದಲಲ್ಲಿ ಒಳ್ಳೆಯ ಬೆಳವಣಿಗೆ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಹರಿಪ್ರಿಯ ಅವರ ವಿಡಿಯೋ ಕೂಡ ನೋಡಿದ್ರಿ, ಮೇಕಿಂಗ್ ವಿಡಿಯೋ. ಅದೆಲ್ಲದ್ರ ಜೊತೆಗೆ ಹರಿಪ್ರಿಯ ಅವರ ವಿಂಟರ್ ಕಿಟ್ ಕೂಡ ನಮಗೆ ಸಿಗ್ತಾ ಇದೆ. ವಿಂಟರ್ ಕಿಟ್ಟಲ್ಲಿ ಏನೆಲ್ಲ ಇರುತ್ತೆ, ಅದರ ಬೆನಿಫಿಟ್ಸ್ ಏನು ನಾ ಹೇಳ್ತಾ ಹೋಗ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಗಾರ್ಡನ್ tour ಕೂಡ ಮಾಡೋಣ ಬನ್ನಿ.
ಹಾಗೆ ಇನ್ನೊಂದು ಮುಖ್ಯವಾದದ್ದು ಏನು ಬಂದಿದೆ ಗೊತ್ತಾ? ಡಯಾಬಿಟಿಕ್ ಚೂರ್ಣ, ಶುಗರ್ ಕೇರ್ ಚೂರ್ಣ. ಹೌದು, the most essential. ಇವಾಗ ಪ್ರತಿಯೊಂದು ಮನೆಯಲ್ಲಿ ಒಬ್ಬರಲ್ಲ ಒಬ್ಬರು ಡಯಾಬಿಟಿಕ್ ಪೇಷಂಟ್ಸ್ ಇರ್ತಾರೆ. ನಮ್ಮ ಅತ್ತೆ ಮಾವ ಇಬ್ರಿಗೂ, ಮಾವನ್ಗಿರಲಿಲ್ಲ, ನಮ್ಮ ಅತ್ತೆ ಅವ್ರಿಗಿತ್ತು, ಡಯಾಬಿಟಿಸ್ ಇತ್ತು. ಸೊ ನಮ್ಮ ಮನೆಯವ್ರಿಗೆ ತುಂಬ ಕಾನ್ಷಿಯಸ್ ಆಗಿರ್ತಾರೆ. ಈವನ್ ಶುಗರ್ಲೆಸ್ ಟೀ ಕುಡಿಯೋಕೆ ಶುರು ಮಾಡಿ ಸುಮಾರು ದಿನ ಆಯಿತು. ಆದರೆ ನಾವು ಪಾಯಸ ಗೀಸ ಎಲ್ಲ ಮನೇಲಿ ಮಾಡಿದಾಗ ಹಬ್ಬದಡಿಗೆ ಊಟ ಮಾಡ್ತಾರೆ, ಬಟ್ ರೆಗ್ಯುಲರ್ ಬೇಸಿಸಲ್ಲಿ ಶುಗರ್ ತೊಗೊಳಲ್ಲ. ಸೊ ಒಂದೇನಂದರೆ ಆ ಪ್ರೀ ಡಯಾಬಿಟಿಕ್ಕಿಗೆ ಬರ್ತಾ ಇದ್ದಾರೆ ಅಂತ. ಸೊ ನಾನು ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂಥೇಳಿ ಅಂದ್ಕೊಂಡೆ. ಸೊ ಹರಿಪ್ರಿಯ ಅದೇ ಟೈಮಿಗೆ ಈ ಡಯಾಬಿಟಿಕ್ ಚೂರ್ಣ ಮಾಡಿಸಿರೋದು. ಏನಂದರೆ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು US ಅಲ್ಲಿ ಇದ್ದಾರಂತೆ. ಅವರು ಒಂದು ವರ್ಷ ತೊಗೊಂಡು ಯೂಸ್ ಮಾಡಿ ಮತ್ತೆ ಈಗ ಬೇಕು ಅಂತ ಆರ್ಡ್ರ್ ಮಾಡಿದ್ಮೇಲೆ ಹರಿಪ್ರಿಯಂಗೂ ಕೂಡ ಕಾನ್ಫಿಡೆನ್ಸ್ ಬಂದಿದೆ. ಸೊ ಇದ್ರ ಬೆನಿಫಿಟ್ಸ್ ಇನ್ನು ಎಲ್ರಿಗೂ ಸಿಗಲಿ ಅಂತೇಳಿ ಅವ್ರು ರೆಡಿ ಮಾಡಿಕೊಟ್ಟಿರೋಂಥದ್ದು. ಸೊ ಡಯಾಬಿಟಿಕ್ ಚೂರ್ಣ ಮಿಸ್ ಮಾಡದೆ ತೊಗೊಳ್ಳಿ. ಈ ಥರದ್ದೆಲ್ಲ ನ್ಯಾಚುರಲಿ ಮನೇಲಿ ಮಾಡಿರೋವಂಥದ್ದನ್ನು ಮಿಸ್ ಮಾಡದೆ ತೊಗೊಳ್ಳೇಬೇಕು ನೀವು. ಎಷ್ಟು ನಾವು organic ವಸ್ತುಗಳಿಗೆ ಪ್ರಾಮುಖ್ಯತೆ ಕೊಡ್ತೀವೋ ಅಷ್ಟೇ ಆಯುರ್ವೇದ ಕೂಡ ಪ್ರಾಮುಖ್ಯತೆ ಕೊಡಬೇಕು. ಫಾಸ್ಟಾಗಿ ನಿಮ್ಗೆ ರಿಸಲ್ಟ್ ಸಿಗಲ್ಲ, ಆದರೆ ರಿಸಲ್ಟ್ಸ್ ಸಿಕ್ಕೇ ಸಿಗುತ್ತೆ ಅಂತ ನಾ ಹೇಳ್ತೀನಿ. Thank you. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ.
ಸೊ ಇಲ್ಲಿ ನೀವು ನೋಡ್ತಾ ಇರೋದು ಶುಗರ್ ಕೇರ್. ಹೌದು, ಡಯಾಬಿಟಿಕ್ ಪೇಷಂಟ್ಸ್ಗೆ ಒಂದು ರಾಮಬಾಣ ಅಂತಾನೆ ಹೇಳ್ಬೋದು. ಇದನ್ನ natural ಆಗಿ ಸಿಗುವಂತ ಪ್ರಾಡಕ್ಟ್ನ ಯೂಸ್ ಮಾಡಿ ನೀವು ಡಯಾಬಿಟಿಸ್ ಕಂಟ್ರೋಲ್ ಮಾಡ್ಕೋಬಹುದು. ಹಾಗೆ ಬಂಪರ್ ಆಫರ್ ನಮ್ಮ ಹರಿಪ್ರಿಯಾ ಅವರ ಕಡೆಯಿಂದ ವಿಂಟರ್ ಸೇಲ್ ಕಿಟ್ ನಿಮ್ಗೆ ಸಿಗಲಿದೆ. ಆ ಕಿಟ್ ಅಲ್ಲಿ ಏನೆಲ್ಲ ಸಿಗತ್ತೆ ಅಂತ ನಾನೊಮ್ಮೆ ಹೇಳ್ತಾ ಹೋಗ್ತೀನಿ ನೋಡಿ. ನಿಮ್ಮ ಚರ್ಮ ಒಣಗಿದ್ರೆ, ತುಟಿ ಒಡೆದಿದ್ರೆ ಅಥವಾ ಅಜೀರ್ಣತೆ, ಜೀರ್ಣ ಕ್ರಿಯೆಯಲ್ಲಿ ಸಮಸ್ಯೆ ಇದ್ರೆ ಈ ವಿಂಟರ್ ಕೇರ್ ಹೇಳಿ ಮಾಡಿಸಿದಂಥದ್ದು. ಹೌದು, ಈ ವಿಂಟರ್ ಕಿಟ್ ಅಲ್ಲಿ ನಿಮ್ಗೆ ಚರ್ಮ, ತುಟಿ, ಜೀರ್ಣಶಕ್ತಿ, ದೇಹದ ಆರೈಕೆ, ಸಂಪೂರ್ಣ ಎಲ್ಲಾ ಪ್ರಾಬ್ಲಮ್ಗೂ ಒನ್ ಸ್ಟಾಪ್ ಸೊಲ್ಯೂಷನ್.
ಕಿಟ್ ಒಳಗಡೆ ಏನೆಲ್ಲ ಇರುತ್ತೆ ಅಂತ ಈಗ ಹೇಳ್ತೀನಿ. ಲಕ್ಸುರಿ ಬಾಡಿ ಬಟರ್ ಇರುತ್ತೆ. ಬಾಡಿ ಬಟರ್ ಅಂತಂದ್ರೆ ಬಾಡಿ ಲೋಷನ್ ಅಂತಾನೂ ನೀವು ಕೂಡ ಬಾಡಿ ಕ್ರೀಮ್ ಅಂತ ಕೂಡ ಕನ್ಸಿಡರ್ ಮಾಡ್ಬೋದು. ಇದು ನಮ್ಮ ಚರ್ಮನ ಡೀಪ್ ಆಗಿ ಮಾಯಿಶ್ಚರೈಸ್ ಮಾಡುತ್ತೆ, ಹಾಗೆ ಒಣಗಿರೋ ಚರ್ಮನ ಟ್ರೀಟ್ ಮಾಡುತ್ತೆ. ನಮ್ಮ ಹಿಮ್ಮಡಿ ಹಾಗೂ ಎಲ್ಬೋ ತುಂಬಾ ಡ್ರೈ ಅನ್ಸುತ್ತೆ, ರಫ್ ಅನ್ಸುತ್ತೆ, ಅದನ್ನು ಕೂಡ ಸಾಫ್ಟ್ ಮಾಡುವಲ್ಲಿ ಇದು ಕೆಲಸ ಮಾಡುತ್ತೆ. ಬೀಟ್ರೂಟ್ ಲಿಪ್ ಬಾಮ್, ಹೌದು, ನಾನು ತೋರಿಸ್ದೆ ಕೂಡ ನಿಮ್ಗೆ ಬೀಟ್ರೂಟ್ ಲಿಪ್ ಬಾಮ್ ನಾನು ಕೂಡ ತರಿಸ್ಕೊಂಡಿದ್ದೀನಿ. ಅದು ತುಟಿಗಳು ಡಾರ್ಕ್ ಇದ್ರೆ ಅದನ್ನ ತಿಳಿಯಾಗಿಸೋದ್ರಲ್ಲಿ ತುಂಬಾ ಹೆಲ್ಪ್ ಮಾಡುತ್ತೆ. ಅದ್ರ ಜೊತೆ ತುಟಿ ಒಡೆಯೋದನ್ನ ತಡೆಯುತ್ತೆ, ಹಾಗೆ ಪೋಷಣೆ ಮಾಡಿ ಮೃದುವಾಗಿಸುವಲ್ಲಿ ಕೂಡ ಸಹಾಯ ಮಾಡುತ್ತೆ. ಹಾಗೆ detox drink, Shriya detox drink ಕೂಡ ಹರಿಪ್ರಿಯ ಅವರಲ್ಲಿ ಸಿಗುತ್ತೆ. ಇದು ನಮ್ಮ ಜೀರ್ಣ ಶಕ್ತಿಯನ್ನು ಹೆಚ್ಚುತ್ತೆ, ಗ್ಯಾಸ್, ಬ್ಲೋಟಿಂಗ್ ಮತ್ತೆ ಆಸಿಡಿಟಿ ಪ್ರಾಬ್ಲಮ್ನ ಕೂಡ ಇದು ಕಡಿಮೆ ಮಾಡುತ್ತೆ. ಅದ್ರ ಜೊತೆಗೆ ದೇಹದಲ್ಲಿ ಹೆಚ್ಚು ಉಷ್ಣತೆ ಇದ್ರೆ ಅದನ್ನು ಕೂಡ ಕಂಟ್ರೋಲಿಗೆ ತಗೊಳುತ್ತೆ. ಇನ್ನೊಂದು ಪ್ರಾಡಕ್ಟ್ ಏನಂದ್ರೆ ಹಿರಣ್ಯಂ ಗ್ಲೋ ಸಿರಮ್. ಹೌದು, ಹಿರಣ್ಯಂ ಗ್ಲೋ ಸಿರಮ್ ಅನ್ನೋದು, ಹಿರಣ್ಯಂ ಅನ್ನೋದು ಒಂದು ಆಯುರ್ವೇದ ಒಂದು ಹೆಸರು ಅಂತಾನೆ ನಾವು ಕನ್ಸಿಡರ್ ಮಾಡ್ಬೋದು. ಇದು ಇನ್ಸ್ಟಂಟ್ ಬ್ರೈಟ್ನೆಸ್. ಹಚ್ಚಿದ ನೆಕ್ಸ್ಟ್ ಮಾರ್ನಿಂಗ್ ನೈಟ್ ನೀವೇನಾದ್ರೂ ಅಪ್ಲೈ ಮಾಡಿದ್ರೆ ಬೆಳಗ್ಗೆ ಎದ್ದಾಗ ನಿಮ್ಗೆ ಸ್ಕಿನ್ ಅಲ್ಲಿ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಹಾಗೆ ನಿಮ್ಮ ಸ್ಕಿನ್ ತುಂಬಾ ಡಲ್ ಆಗಿತ್ತು ಅಂದ್ರೆ ಅದನ್ನು ಕೂಡ ಗ್ಲೋ ಮಾಡುತ್ತೆ. ನೈಸರ್ಗಿಕವಾಗಿ ಸಾಫ್ಟ್ ಮಾಡಿ ಒಂದು ಗ್ಲಾಸಿ ಲುಕ್ ಕೂಡ ಕೊಡುತ್ತೆ. ಅದು ಹಿರಣ್ಯಂ ಫೇಸ್ ಸಿರಮ್ನ ಕೆಲಸ. ಹಾಗೆ ನಾಭಿ ತೈಲ, ನಾಭಿ ತೈಲ ಅಂತೂ ಮಸ್ಟ್ ಎಲ್ರು ಯೂಸ್ ಮಾಡ್ಬೇಕು. ಇದು ನಮ್ಮ ದೇಹದ ಒಳಗಡೆ ಡ್ರೈನೆಸ್ ಇರುತ್ತಲ್ಲ, ಅದನ್ನು ಕೂಡ ಕಂಟ್ರೋಲಿಗೆ ತಗೊಂಡು ಒಂದು ಒಣಗಿದ ಒಂದು ಆ ಒಂದು ರೀತಿ ಫೀಲ್ ಆಗ್ತಿರುತ್ತಲ್ಲ, ಅದನ್ನ ಕಂಟ್ರೋಲ್ ಮಾಡುತ್ತೆ. ಜೀರ್ಣ ಅಂದ್ರೆ ಡೈಜೆಷನ್ ಪ್ರಾಬ್ಲಮ್ ಇದ್ರೆ ಅದನ್ನ ಕೇರ್ ಮಾಡುತ್ತೆ. ಹಾಗೆ ನಮ್ಗೊಂದು ಎನರ್ಜಿ ಮತ್ತೆ ವಾರ್ಮ್ ಆಗಿ ಕೇರ್ ಮಾಡುತ್ತೆ. ಇದು ನಮ್ಮ ನಾಭಿ ತೈಲದ ಕೆಲಸ. ಹಾಗೆ ಅಭಿಜ್ಞಾ ಫೇಸ್ ವಾಶ್ ಪೌಡರ್ ಕೂಡ ಇದೆ. ಇದು ನಮ್ಮ ಮುಖದಲ್ಲಿ ಟ್ಯಾನ್, ಪಿಗ್ಮೆಂಟೇಶನ್ ಇದ್ರೆ ಅದನ್ನ ಕಡಿಮೆ ಮಾಡುತ್ತೆ, ಚರ್ಮನ ಗ್ಲೋ ಮಾಡುತ್ತೆ, ವಿಂಟರ್ ಇಂದ ಆಗುವ ಡ್ರೈನೆಸ್ ನ ಕಂಟ್ರೋಲ್ ಮಾಡುತ್ತೆ. ಇನ್ನು ಒಂದಂದ್ರೆ ಎಪ್ಸಮ್ ಸಾಲ್ಟ್. ಎಪ್ಸಮ್ ಸಾಲ್ಟ್ ನನ್ನ ಫೇವ್ರೆಟ್. ದೇಹದ ನೋವು ಮತ್ತು ಸ್ಟಿಫ್ನೆಸ್, ಅಂದ್ರೆ ಈ ಉಪ್ಪನ್ನ ನೀರಲ್ಲಿ ಹಾಕಿ ಕಾಲಿಟ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ದೇಹದಲ್ಲಿರೋ ಎಷ್ಟೋ ಒಂದು ಸ್ಟಿಫ್ನೆಸ್ ಕಡಿಮೆ ಆಗುತ್ತೆ, ನೋವು ಕಡಿಮೆ ಆಗುತ್ತೆ. ನೆಗಡಿ, ಬ್ಲಾಕ್ ನೋಸ್ ಇದ್ರೆ ಅದನ್ನ ಕೂಡ ಕಂಟ್ರೋಲ್ ಮಾಡುತ್ತೆ. ಹಾಗೆ ರಕ್ತ ಅಂದ್ರೆ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಹೆಲ್ಪ್ ಮಾಡುತ್ತೆ. ಇದರ ಬೆನಿಫಿಟ್ಸ್ ಏನ್ ಗೊತ್ತಾ? ಒಣ ಚರ್ಮಕ್ಕೆ ಪರಿಹಾರ, ತುಟಿಗಳ ಒಡೆತದ ಕಡಿಮೆ, ಇನ್ಸ್ಟಂಟ್ ಗ್ಲೋ, ಜೀರ್ಣಶಕ್ತಿ ಬೆಂಬಲ, ದೇಹದಲ್ಲಿ ಉಷ್ಣತೆ, ನೋವು ಮತ್ತು ಸೈನಸ್ ನಿವಾರಣೆ. ಇದೆಲ್ಲದು ನಮ್ಮ ಆಯುರ್ವೇದದ ಮೂಲಕ ನಮಗ್ ಸಿಗ್ತಾ ಇರುವಂತ ಒಂದು ಬೆನಿಫಿಟ್ಸ್. ಮಿಸ್ ಮಾಡದೆ ಈ ಬೆನಿಫಿಟ್ಸ್ ನ ನೀವು ಅನುಭವಿಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you so much. ಈ vlog ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ನಿಮ್ಗೆ ಪ್ರಾಡಕ್ಟ್ಸ್ ನ ತಲುಪಿಸ್ತಾರೆ. Thank you.